ತುಂಗಭದ್ರಾ ಜಲಾಶಯದಿಂದ ಎರಡನೇ ಬೆಳೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಮತ್ತು ಕ್ರಸ್ಟ್ ಗೇಟ್ ಶೀಘ್ರವಾಗಿ ಅಳವಡಿಸುವಂತೆ ಆಗ್ರಹಿಸಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡರ ನೇತೃತ್ವದಲ್ಲಿ ಸಿಂಧನೂರಿನಲ್ಲಿ ಮಂಗಳವಾರ ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಸಿಂಧನೂರು ನಗರದ ಕೋಟೆ ಈರಣ್ಣ ದೇವಸ್ಥಾನದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯು ನಗರದ ಕನಕದಾಸ ವೃತ್ತ, ಗಾಂಧಿ ವೃತ್ತ, ಬಸವ ವೃತ್ತ, ಜಗಜೀವನರಾಮ್ ವೃತ್ತ ಮೂಲಕ ಎಪಿಎಂಸಿವರೆಗೆ ಸಾಗಿತು. ದಾರಿಯುದ್ದಕ್ಕೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಹಾಕಲಾಯಿತು. ಬೃಹತ್ ಪ್ರತಿಭಟನೆ ಹಾಗೂ ಪಾದಯಾತ್ರೆಗಳಲ್ಲಿ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಲಾಶಯ ವ್ಯಾಪ್ತಿಯ 4 ಜಿಲ್ಲೆಗಳಲ್ಲಿ ಎರಡನೇ ಬೆಳೆಗೆ ನೀರು ಹರಿಸಲು ಸಾಧ್ಯವಾಗದಿದ್ದರೆ ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರ ನೀಡಬೇಕು. ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಈ 4 ಜಿಲ್ಲೆಗಳ 10 ಲಕ್ಷ ಎಕರೆ ಜಮೀನು ಬದುಕೇ ತುಂಗಭದ್ರಾ ಜಲಾಶಯದ ಮೇಲೆ ನಿಂತಿದೆ. ಜಲಾಶಯದ ಕ್ರಸ್ಟ್ ಗೇಟ್ ಕಿತ್ತು ಹೋಗಿದ್ದರಿಂದ ಸಾವಿರಾರು ಕ್ಯೂಸೆಕ್ ನೀರು ವ್ಯರ್ಥವಾಗಿದೆ ಎಂದು ಆಪಾದಿಸಿದರು. ಅವರು ರಾಜ್ಯ ಸರ್ಕಾರ ರೈತರ ವಿರೋಧಿಯಾಗಿದೆ ಎಂದು ಗುಡುಗಿದರು.
ನಾಡಗೌಡರು ನಮ್ಮ ನಾಯಕರು ಹೋರಾಟ ಮಾಡಲು ಮುಂದಾಗ್ಯಾರು. ಎಲ್ಲರೂ ಅವರಿಗೆ ಕೈ ಜೋಡಿಸೋಣ, ಹೋರಾಟ ಮಾಡಲು ಮುಂದಾಗೋಣ, ಮಾಡೋಣ, ಹೋರಾಟ ಮಾಡೋಣ, ನೀಡೋಣ, ಬೆಂಬಲ ನೀಡೋಣ.
ರೈತರ ಕಣ್ಣೀರಿನ ಶಾಪ ನಿಮಗ ತಟ್ಟೆಲ್ಲ ಆಗುವುದು ಸುಂದರ. ರೈತ ದೇಶದ ಬೆನ್ನೆಲುಬು ಅಂತ ನೀವು ಅಂತೀರಿ, ರೈತರ ಕಷ್ಟ.
ಮಾಡಿದರು ನ್ಯಾಯ ಸಿಗುತ್ತಿಲ್ಲ, ನಮಗ ನ್ಯಾಯ ಸಿಗುತ್ತಿಲ್ಲ.
ರೈತ ಮುಖಂಡರು ಸಭೆಯನ್ನು ಕೂಡಿಸಿ ನ್ಯಾಯ ಕೇಳಿದೆವಲ್ಲ. ನಿಂತೈತಿ. ನಿಖಿಲ ಕುಮಾರಸ್ವಾಮಿಯವರು ನಮ್ಮ ಹೋರಾಟಕ್ಕೆ ಬಂದಾರು. ನಮಗ ಯಮ ನಾಯಕರು, ನಾಡಗೌಡರು ನಮ್ಮ ನಾಯಕರು, ಹೋರಾಟ ಮಾಡಲು ಮುಂದಾಗ್ಯಾರು. ಎಲ್ಲರೂ ಅವರಿಗೆ ಕೈ ಜೋಡಿಸೋಣ, ಹೋರಾಟ ಮಾಡಲು ಮುಂದಾಗೋಣ. ಇಲ್ಲಿ ಕೇಳೋರ್ಯಾರಿಲ್ಲ. ರಾಜ್ಯ ಸರ್ಕಾರ ರೈತರ ಮ್ಯಾಲ ಕರುಣೆ ಅಣ್ಣ, ಕರುಣೆ ಅಣ್ಣ, ಕರುಣೆ. ಎರಡನೇ ಬೆಳೆಗೆ ನೀರು ಬಿಡಿಸಲು ಇವರು ನಿಂತಾರು. ರೈತರ ದೇವರು ಇವರು, ನೀನು ಅಣ್ಣ ಕರುಣೆ ನೀನು, ಅಣ್ಣ ಕರುಣೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ ಜಿಲ್ಲೆಗೆ ನೀರು ಬಿಡುತ್ತಿಲ್ಲ. ಎಲ್ಲ ರೈತರಿಗೆ ನೀರಿನ ತೊಂದರೆ ಹೆಚ್ಚಾಯಿತಲ್ಲ. ನೀರು ಬಿಡುತ್ತಿಲ್ಲ. ಎಲ್ಲ ರೈತರಿಗೆ ನೀರಿನ ತೊಂದರೆ ಹೆಚ್ಚಾಯಿತಲ್ಲ. ದಿನದಿಂದ ದಿನಕ್ಕ ನಿಮ್ಮ ನೆಪಗಳು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು ನ್ಯಾಯ ಸಿಗುತ್ತಿಲ್ಲ. ಎಲ್ಲ ಇವರು ಪರಿಹರಿಸತಾರ. ನಮ್ಮ ರೈತರು ನಿಮ್ಮ ಮ್ಯಾಲ ನಂಬಿಕೆ ಇಟ್ಟಾರ. ದೇವೇಗೌಡರು ರೈತರಿಗೆ ಬೆನ್ನೆಲುಬಾಗಿರಬೇಕು, ಇಬ್ಬರು ಜೊತೆಯಲ್ಲಿ ಇರಬೇಕು. ನೊಂದ ರೈತರ ಕಷ್ಟ ಎಲ್ಲಿ ಕೇಳವರ್ಯಾರಿಲ್ಲ. ಕರುಣೆ ನೀನು.
ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಮಾಧ್ಯಮ ಅಧ್ಯಕ್ಷರು ವೇದಿಕೆ ಮೇಲಿದ್ದಾರೆ. ಎಲ್ಲರೂ ಚಪ್ಪಾಳೆ. ದಯವಿಟ್ಟು ಬಲಭಾಗದಲ್ಲಿದ್ದಂತ ಎಲ್ಲ ನಮ್ಮ ರೈತ ಬಾಂಧವರು ಆಸನಗಳನ್ನು ಆಯೋಜಿಸಲಾಗ್ತದೆ. ಬಲಭಾಗದಲ್ಲಿದ್ದಂತ ಎಲ್ಲ ನಮ್ಮ ರೈತ ಬಾಂಧವರು ದಯವಿಟ್ಟು ಎಡ ಮತ್ತು ಬಲಭಾಗದಲ್ಲಿದ್ದಂತ ರೈತ ಬಾಂಧವರು ಆಸನಗಳನ್ನು ಅಲಂಕರಿಸಿ. ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡರಿಗೆ ಎಲ್ಲರೂ. ಅದೇ ರೀತಿ ಪಕ್ಕದ ನಮ್ಮ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶ್ರೀ ರಾಜ ಗರಿಮಾಜಿ ನಾಯ್ಕ್ ಅಕ್ಕನವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಜಿಲ್ಲಾಧ್ಯಕ್ಷರು ಎಂ ವಿರೂಪಾಕ್ಷಣ್ಣ ಜೆಡಿಎಸ್ ಇವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಸುರೇಶ್ ಭೂಮರೆಡ್ಡಿ ಜೆಡಿಎಸ್ ಜಿಲ್ಲಾಧ್ಯಕ್ಷರು, ಕೊಪ್ಪಳ ಚಿಕ್ಕನಾಯಕನಹಳ್ಳಿ ಅಧ್ಯಕ್ಷರು ಚಿಕ್ಕನಾಯಕನಹಳ್ಳಿ ಅವರು ಕೂಡ ವೇದಿಕೆ ಮೇಲೆ ಅವರು ಕೂಡ ಸ್ವಾಗತವನ್ನ, ವಿಧಾನಸಭಾ ಕ್ಷೇತ್ರದ ನಾಯಕರು ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನರಸಿಂಹವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಶ್ರೀ ರಾಮಚಂದ್ರ ನಾಯಕ್ ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರು ಅವರು ಕೂಡ ಕೊಪ್ಪಳ ಇವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ನಾಡಗೌಡರ ಗುರುಗಳಾದಂತಹ ಶ್ರೀ ಮರುಸಿದ್ದಯ್ಯ ನಾಡಗೌಡರು ಈ ಒಂದು ಹೋರಾಟವನ್ನ ಮಾಡಿದ್ದಾರೆ. ಅವರು ಕೂಡ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ.
ಜಾತ್ಯತೀತ ಗಣ್ಯರಿಗೆ ಶಾಲನ್ನು ಹಾಕುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಕಲ್ಲೂರು ವೆಂಕಟರಮಣ ಅವರು ಕೂಡಲೇ ಬರಬೇಕು. ಸಿರುಗುಪ್ಪ ತಾಲೂಕು ಅಧ್ಯಕ್ಷರಾದಂತಹ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ, ಶಾಸಕರಾದ ಸಿಬಿ ಸುರೇಶ್ ಬಾಬು, ಕರೆಮ್ಮ, ಜಿ ನಾಯಕ್, ನೇಮಿರಾಜ್ ನಾಯಕ್, ಕಂದಕೂರ್ ಶರಣಗೌಡ, ಮಾಜಿ ಸಚಿವ ಹನುಮಂತಪ್ಪ ಆಲ್ಕೋಡ್, ಮಾಜಿ ಶಾಸಕ ರಾಜವೆಂಕಟಪ್ಪ ನಾಯಕ್, ಮುಖಂಡರಾದ ಸಿವಿ ಚಂದ್ರಶೇಖರ್ ಕೊಪ್ಪಳ, ಸಿದ್ದು ಬಂಡಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಎನ್ ಶಿವಶಂಕರ್, ತಾಲೂಕಾಧ್ಯಕ್ಷ ಬಸವರಾಜ್ ನಾಡಗೌಡ, ನಗರ ಘಟಕದ ಅಧ್ಯಕ್ಷ ರವಿಕುಮಾರ್ ಪನ್ನೂರ್, ನಗರಸಭೆ ಸದಸ್ಯ ಕೆ ಜಿಲಾನಿ ಪಾಷಾ, ಚಂದ್ರಶೇಖರ್ ಮೈಲಾರ, ವೀರಭದ್ರಪ್ಪ ಕುರ್ಕುಂದಿ, ಮುಖಂಡರಾದ Venkatesh Nanjaldinni, Dharmangowda Malkapur, D Satyanarayana, GS Satyanarayana, Neerupadeppa, SP tailor, Budan Sab, Ashok Gowda Gadratigi, Sameet Tadkal, Allamprabhu Pujar, Ajay Dasari, Shekshavali, Janata colony ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಜೆಡಿಎಸ್ ಮುಖಂಡರು, ಕಾರ್ಯದರ್ಶಿಗಳು ಭಾಗವಹಿಸಿದ್ದರು.